ಹೇಗಿದ್ರೆ ಎಲ್ಲರೂ? ನೀವು ನೋಡ್ತಿದ್ದೀರಾ IG Kingdom, ನಾನು ನಿಮ್ಮ ಅಭಿಷೇಕ್. ಇದೊಂದು ಒಳ್ಳೆ ಮ್ಯಾಚ್ ಆಡೋಣ. ನಾನು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಷ್ಟೇ. ಇವತ್ತಿನ ಮ್ಯಾಚು ಕ್ಲಾಶ್ ಸ್ಕ್ವಾಡ್ ರ್ಯಾಂಕ್ ಆಗಿರುತ್ತೆ. ನಾನು ಹೇಗೆ ಆಡಿದ್ದೀನಿ ಗೇಮ್ ಪ್ಲೇ ನೋಡಿ. I think ಇಲ್ಲಿ ಯಾರೋ ಬಂದರು, ಎಲ್ಲಿ ಬಂದಿದ್ದಾನೆ? ಆ ಆಂಟಿ ಬಂದರು, ಆಂಟಿ ಬಂದರು. ಯಾಕೋ ಮುಖ ತೋರಿಸ್ತಾಳೆ. ತಗೋ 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 ತಗೋ. ಈ ಸೂಪರ್ ಸೂಪರ್. No problem, no problem. Okay, finish ಮಾಡ್ಕೊಳ್ಳೋಣ ಫಸ್ಟು, ಫಿನಿಶ್ ಮಾಡ್ಕೊಳ್ಳೋಣ, ಫಿನಿಶ್ ಮಾಡ್ಕೊಳ್ಳೋಣ.
ಅವಳನ್ನ ಫಿನಿಶ್ ಮಾಡಿ ಮುಗಿದಿದೆ. ಓಕೆ, ಲೂಟ್ ಮಾಡ್ಕೊಂಡು ಮುಂದೆ ಹೋಗೋಣ. ಮುಂದೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಹೆಲ್ತ್ ತಗೊಳ್ತೀನಿ ನಾನು, ನೋಡೋಣ ಏನಾಗುತ್ತೆ ಅಂತ. ಒಬ್ಬ ನಮ್ಮ ಕಡೆ ಇಬ್ಬರು ನಾಕ್ ಆಗಿದ್ದಾರೆ. ಒಬ್ಬ ಫಿನಿಶು ಆಗ್ಬಿಟ್ಟ. ನಾವಿನ್ನಿಬ್ಬರಿದ್ದೀವಿ, ಇಬ್ಬರು ಫಿನಿಶ್ ಆದರು. Okay, no problem. ಇಲ್ಲೊಬ್ಬ ಇದ್ದಾನೆ. ಓ, ಓನ್ಲಿ 12 damage, only 12 damage. Okay, no problem, no problem. ಇಲ್ಲೊಬ್ಳು ಬಂದ್ಲು. ಅಯ್ಯೋ, ಕೊಟ್ಟ ಗುರು, ಕೊಟ್ಟ ಗುರು, ಕೊಟ್ಟ ಗುರು. ಓ ಹುಡ್ಗ ಗುರು. ಓ, ಇಬ್ಬಿಬ್ರು ಹೊಡಿತವ್ರೆ. ನಮ್ಮ ಕಡೆ ಆಂಟಿ ಮಾತ್ರ ಉಳ್ದಿರೋದು, ಆಂಟಿ ಮಾತ್ರ ಉಳ್ದಿರೋದು. No problem. ಎಲ್ಲಿಗೆ ಹೊಡಿತಾಳೆ ಗುರು? ಸರಿಯಾಗಿ ಹೊಡಿ ಗುರು. ಹುಡುಗನ ಹುಡುಗಿನ ಗೊತ್ತಾಗ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದಾಳೆ. ಓ, ಇಬ್ಬರು ಒಟ್ಟಿಗೆ ಬಂದರು. ಡ್ಯಾಮೇಜೇ ಕೊಡ್ತಿಲ್ಲಲ್ಲ ಥೂ ಗುರು. ಓ, ಹೋದ್ಲು ಬಿಡು. Okay, no problem. ಈ ಮ್ಯಾಚ್ನ ಅವ್ರು ಹೊಡ್ಕೊಂಡಿದ್ದಾರೆ, ನೋ ಪ್ರಾಬ್ಲಮ್. ಏನಾಗುತ್ತೆ ಅಂತ ಮುಂದೆ ನೋಡ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ಮ್ಯಾಚಿಗೆ ಎಂಟ್ರಿ ಆಗಿದ್ದೀವಿ, ನೋಡೋಣ. ನೆಕ್ಸ್ಟ್ ರೌಂಡ್, ಒಂದು ರೌಂಡ್ ಅವ್ರು ವಿನ್ ಆಗಾಗಿದೆ. ಓ, ಪ್ಯಾರಾಫೆಲ್ ಇದೆ ನನ್ನ ಕೈಲಿ ಇವಾಗ, ಪ್ಯಾರಾಫೆಲ್. ಓಕೆ ಓಕೆ, I think ಇಲ್ಲಿ ಇಡೀ ಸ್ಕ್ವಾಡೇ. ಓ, ಫುಲ್ಲು ಸ್ಕ್ವಾಡ್ ಹೋಯ್ತು ಗುರು. 51 ಡ್ಯಾಮೇಜ್ ಅಷ್ಟೇ, 51. Okay, no problem. ಈ ಕಡೆಯಿಂದ ಒಬ್ಬ ಹೋದ. ನಿಲ್ಲು ಗುರು, ನಿಲ್ಲು ಗುರು, ಹೋಗ್ಬೇಡ ಹಂಗೆ. ವೆಯ್ಟ್ ಮಾಡು, ವೆಯ್ಟ್ ಮಾಡು, ವೆಯ್ಟ್ ಮಾಡು, ಬರ್ತಾರೆ, ವೆಯ್ಟ್ ಮಾಡು. ಹೋಗ್ಬೇಡ, ಹೋಗ್ಬೇಡ, ಹೋಗ್ಬೇಡ. ಕೊಡ್ತಾ ಇದ್ದಾರೆ ಡ್ಯಾಮೇಜ್, ಹೋಗ್ಬೇಡ. ನಿನಗೆ ಹೇಳ್ತಾ ಇದೀನಿ ಗುರು ಹೋಗ್ಬೇಡ ಅಂತ, ಮತ್ತೆ ಹೋಗ್ತಾನೆ. No problem, no problem. ತಗೋ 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 ತಗೋ. ಏ, ವಾಲ್ ಹಾಕ್ಬಿಟ್ಲು, ವಾಲ್ ಹಾಕ್ಬಿಟ್ಲು. No problem. ಓಡು ಓಡು ಹೇಳ್ತೀನಿ, ಓಡು ಓಡು ಓಡು. No problem. ಹೇಗಾದರೂ ಮಾಡಿ ಈ ಮ್ಯಾಚ್ನ ವಿನ್ ಆಗಲೇಬೇಕು. ನೋಡೋಣ ಏನಾಗುತ್ತೆ ಅಂತ. ಯಾಕಂದರೆ ಇಲ್ಲಿ ಸದ್ಯಕ್ಕೆ ಆಡ್ತಿರೋದು ನಾನು ಒಬ್ಬನೇ, ಅವ್ರು ಯಾರೂ ಕೂಡ ಆಡಲ್ಲ. ಇಲ್ಲೊಬ್ಬ ಬಂದ. ತಗೋ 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 ತಗೋ. Knock, super. 136 head damage, super. ಇಲ್ಲೊಬ್ಳು ಬಂದ್ಲು. ಹೋದ ಮ್ಯಾಚ್ ಇವಳೇ ಹೊಡೆದಿದ್ದಲ್ಲ. ತಗೋ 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 ತಗೋ. ಸೂಪರ್. ಇವಳು ಕ್ಲಿಯರ್ ಆಗಿದ್ದಾಳೆ, ಕ್ಲಿಯರ್ ಆಗಿದ್ದಾಳೆ. ಓ, ನಾಕ್ ಆಗಿದ್ದಾಳೆ. ತಗೋ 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 ತಗೋ. ಏಯ್, ಸೂಪರ್ ಬಿಡು ಮಗ, ಸೂಪರ್ ಗುರು. ಟ್ರಿಬಲ್ ಕಿಲ್ ಆಗಿದೆ. ಓಕೆ ಓಕೆ, ನೆಕ್ಸ್ಟ್ ರೌಂಡಿಗೆ ಹೋಗೋಣ. SGYT super. Next ರೌಂಡಲ್ಲಿ ನಾನು MP5 ಇಟ್ಕೊಂಡಿದ್ದೀನಿ. ಅದು ಅಪ್ಗ್ರೇಡ್ ಆಗಿದೆ ಲೆವೆಲ್ 2 ತನಕ. ಓಕೆ ಓಕೆ, ಯಾರೂ ಇಲ್ಲ ಗುರು, ಯಾರೂ ಇಲ್ಲ. ಓಕೆ, ನನ್ನ ರೈಟ್ ಸೈಡಿಗೆ ನಾನು ಹೋಗ್ತಾ ಇದ್ದೀನಿ. ರೈಟ್ ಸೈಡಲ್ಲಿ ಯಾರಿದ್ದಾರೆ ನೋಡೋಣ. ಓಕೆ, ಇಲ್ಲೊಬ್ಬ ವೆಯ್ಟ್ ಮಾಡ್ತಾ ಇದ್ದಾನೆ. ಯಾರಾದರೂ ಬರ್ತಾರಾ? ಯಾರೋ ಕೂತಿದಾರಲ್ಲ. I think ನನಗೆ ಡೌಟ್ ಆಗ್ತಿದೆ, ಯಾರೋ ಇದ್ದಾರೆ ಅಂತ ಅಂದ್ಕೊಳ್ತೀನಿ, ನೋಡೋಣ. ಓಕೆ, ಬೇಕಾ ನನಗೆ AWM? ನಂಗೆ ಆಡೋಕ್ಕೂ ಬರೋಲ್ಲ AWMಲ್ಲಿ. ತೊಗೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ನೋಡೋಣ ನೋಡೋಣ. ಓಕೆ, ಇಲ್ಲಿ ಬರ್ತಾಯಿದ್ದೀನಿ, ಯಾರೂ ಬಂದಿಲ್ಲ. ಓಕೆ ಓಕೆ, ನೋಡೋಣ ನೋಡೋಣ. ಓ ಸೂಪರ್ ಗುರು, ಹೆಡ್ ಶಾಟ್ ಗುರು, ಸೂಪರ್ ಗುರು ಮಗ, super super head shot, first kill ಆಗಿದೆ. ಓಕೆ ಓಕೆ ಓಕೆ, ಸೂಪರ್ ಮಗ, ಸೂಪರ್, ತಲೆ ಪುಡಿಯಾಗಿದೆ. ಓಕೆ, ತಗೋ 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 ತಗೋ. ಏ ಇವನು ನಾಲ್ಕು, ಇವನು ಸೂಪರ್ ಗುರು, ಅಲ್ಲೇ ತ್ರಿಬಲ್ ಕಿಲ್ ಫಿನಿಶ್ ಆಗಿದೆ. ಏ ಹೆಲ್ತ್ ಬೇರೆ ಇಲ್ಲ, ಏನು ಮಾಡಲಿ? ತಗೋ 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 ತಗೋ. ಏ ಸೂಪರ್ ಬಿಡು ಮಗ, ಕ್ವಾರ್ಟರ್ ಕಿಲ್, ಸೂಪರ್ ಬಿಡು ಗುರು. ಇದೇ ಖುಷಿಗೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಸಣ್ಣ ಸಣ್ಣ ಕ್ರಿಯೇಟರ್ನ ನೀವೇ ಬೆಳೆಸಬೇಕು. ದಯವಿಟ್ಟು ಲೈಕ್, ಶೇರ್, ಕಮೆಂಟ್. ನಾನು ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಿ ಆಲ್ಮೋಸ್ಟ್ 4 ಇಯರ್ಸ್ ಆಯಿತು. ಅಯ್ಯೋ ಗುರು, 2 ಮ್ಯಾಚಲ್ಲಿ ನಾನೊಬ್ಬನೇ ಹೊಡೆದಿರೋದು ಗುರು, ಯಾರೂ ಹೊಡೆದಿಲ್ಲ. ಒಬ್ಬ ಒಂದು ಕಿಲ್ಲು, ಇನ್ನಿಬ್ಬರು ಕಿಲ್ಲೇ ಇಲ್ಲ. ಎಂಥ ಗುರು ಇದು? ಥೂ. ಫೋನ್ ಮೈಕಿಂದನೇ ರೆಕಾರ್ಡ್ ಮಾಡಬೇಕು, ಬೇರೆ ಏನೂ ಆಪ್ಷನ್ ಇಲ್ಲ ನನ್ನ ಹತ್ರ. ಫೋನಲ್ಲೇ ರೆಕಾರ್ಡ್ ಮಾಡ್ತಿದ್ದೀನಿ. ವೆಹಿಕಲ್ಸ್ಗಳು ಸೌಂಡ್ ಬಂದರೆ ದಯವಿಟ್ಟು ಸಾರಿ. ಓಕೆ, AWM ಇಟ್ಕೊಂಡಿದ್ದೀನಿ, MP5 ಇಟ್ಕೊಂಡಿದ್ದೀನಿ. ಏನಾಗುತ್ತೆ ನೋಡೋಣ. ಹೋಗ್ತಾ ಇದ್ದೀವಿ, ಮುಂದೆ ಹೋಗ್ತಾ ಇದ್ದೀನಿ, ಏನಾಗುತ್ತೆ ನೋಡೋಣ. ಯಾರೂ ಬರ್ತಾ ಇಲ್ಲ, ಯಾರೂ ಬರ್ತಾ ಇಲ್ಲ. I think ಇಲ್ಲಿ ಯಾರೂ ಇಲ್ಲ. I think ಅಲ್ಲಿ ಯಾರೋ ನಿತ್ತಂಗಿದೆ ಗುರು. ಮುಂದೆ ಹೋಗಿ, ಮುಂದೆ ಹೋಗಿ ಹೇಳ್ತೀನಿ, ಮುಂದೆ ಹೋಗಿ ಮಗ, ಸಬಾಷ್, ಮುಂದೆ ಹೋಗಿ, ಮುಂದೆ ಹೋಗಿ. ಯಾರೋ ನಿಂತಿದ್ದಾರೆ, ನಿಂತಿದ್ದಾರೆ. I think ಯಾರೋ ಒಬ್ಬ ನಿಂತಿದ್ದಾನಲ್ಲಿ. ಇಲ್ಲೇ ಕಾಣಿಸ್ತೀನಲ್ಲ, ತಗೋ ತಗೋ ತಗೋ, head shot, head shot. Okay, head shot ಬಿದ್ದಿದೆ ಅವನಿಗೆ. ಓಕೆ, ಗ್ರೆನೇಡ್ ಹಾಕೋಣ. ಓ, ಇನ್ನೊಬ್ಬ ಬಂದ, ಇನ್ನೊಬ್ಬ ಬಂದ. ಓಕೆ, ನೋಡೋಣ ಏನಾಗುತ್ತೆ ಅಂತ. AWM ಬೇಡ ಅಂತ ಹೇಳ್ತೀನಿ, ನೀನು AWMೇ ತಗೋತಾನೆ, ಬೇಡ ಕಣೋ, ಬೀಳಲ್ಲ. Okay, MP5. Okay, 27 damage ಅಷ್ಟೇ, ಓನ್ಲಿ 27. ಓಕೆ, ನಾಕ್ ಆದ, ನಾಕ್ ಆಗಿದ್ದಾನೆ, ನಾಕ್ ಆಗಿದ್ದಾನೆ. ಓಕೆ, ಇಲ್ಲ ಯಾರು ಇದ್ದಾರ ನೋಡ್ತೀನಿ. ಓಕೆ, ನಾಕ್ ಆಗಿದ್ದಾನೆ. ಉಕಾಂಗಲ್ಲಿದ್ದೀನಿ, ನನ್ನ ಫೇವ್ರೆಟ್ ಕ್ಯಾರೆಕ್ಟರ್. ಸೂಪರ್ ಗುರು, ಮುಂದೆ ಹೋಗು, ಅವನಿಗೆ ಹೆಲ್ತ್ ಕೊಡು ಹೇಳ್ತೀನಿ ಫಸ್ಟು. ಪಾಪ ಒದ್ದಾಡ್ತೀನಿ, ಒಬ್ಬನೇ ಇರೋದು, ಹೆಲ್ತ್ ಕೊಡು, ಹೋಗು ಹೋಗು ಹೋಗು. ಅವ್ರ ಕಡೆ ಒಬ್ಬನೇ ಇದ್ದಾನೆ, ಒಬ್ಬನೇ ಇದ್ದಾನೆ. ಓಕೆ, ಯಾರೋ ಕಿಲ್ ಮಾಡಿದ್ದಾರೆ, ಯಾರು ಕಿಲ್ ಮಾಡಿದ್ದಾರೆ ಗೊತ್ತಾಗ್ತಿಲ್ಲ. ಓಕೆ, ನಮ್ಮ ಕಡೆಯವರು ಒಬ್ಬರು ನಾಕ್ ಮಾಡಿದ್ದಾರೆ. ಹೊಡಿ ಮಗ, ಹೊಡಿ ಮಗ, ಹೊಡಿ ಹೇಳ್ತೀನಿ. ಓಕೆ, ಯಾವುದೋ ಇದು ಕ್ಯಾರೆಕ್ಟ್ರು. ಏಯ್ ಹೊಡಿಯೋ, AWM ಹೊಡಿಯತ್ತಾನೆ. ಛೀ ಗುರು, ಇವ್ನು ಯಾಕೆ ಹಿಂಗೆ ಆಡ್ತಾನೆ? ಥು, ನೋ ಪ್ರಾಬ್ಲಮ್. ತೆಗಿ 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 ತೆಗಿ. ಓಕೆ ಸೂಪರ್, ಮುಂದೆ ಹೋಗೋಣ. I think ಇಲ್ಲೇ ಇರ್ತಾರೆ, ಇಲ್ಲೇ ಇರ್ತಾರೆ. ಓಕೆ, ಉಕಾಂಗ್ ತಗೋ ತಗೋ. ಓಕೆ, AWM kill ಆಗಿದೆ. ಓಕೆ ಸೂಪರ್, ಒಂದು ಕ್ಲಿಯರ್ ಆಗಿದೆ. 3 ಮ್ಯಾಚು ನಾವೇ ವಿನ್ ಆಗಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ಈ ಮ್ಯಾಚು ಮತ್ತೆ ಏನಾಗಿದೆ ಅಂತ ಗೊತ್ತಿಲ್ಲ. ನಾನೇ ಕಿಲ್ ಮಾಡಿದ್ನೋ ಅವ್ರು ಕಿಲ್ ಮಾಡಿದಾರೋ ಏನೋ ಗೊತ್ತಾಗ್ತಿಲ್ಲ. ನೋಡೋಣ ಈ ಮ್ಯಾಚಲ್ಲಿ ಏನಾಗುತ್ತೆ ಅಂತ. 3 ಮ್ಯಾಚ್ ನಾವು ವಿನ್ ಆಗಿದ್ದೀವಿ, 1 ಮ್ಯಾಚ್ ಅವ್ರು ವಿನ್ ಆಗಿದ್ದಾರೆ. ಓಕೆ, ಮುಂದೆ ಹೋಗ್ತಾ ಇದ್ದೀನಿ. ನನ್ನ ಫೋನ್ ಸ್ವಲ್ಪ ಲ್ಯಾಗ್ ಆಗ್ತಾ ಉಂಟು, ಎಂತ ಮಾಡೋದು? ಓಕೆ, ಇಲ್ಲೊಬ್ಬ ಇದ್ದಾನೆ, ತಗೋ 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 ತಗೋ. ಸೂಪರ್ ಗುರು, ಆದರೂ ಬೀಳಿಲ್ಲ ಪೆಟ್ಟು. ಓಕೆ, ನೋ ಪ್ರಾಬ್ಲಮ್, ತೊಂದರೆ ಇಲ್ಲ ಗುರು, ತೊಂದರೆ ಇಲ್ಲ. ಯಾರೋ ಕೂತವ್ರು ಗುರು, ಯಾರೋ ಇದ್ದಾರೆ, I think ಯಾರೋ ಇದ್ದಾರೆ. ಓ, ನಮ್ಮ ಕಡೆ ಇಬ್ಬರು ನಾಕಾಗಿದ್ದಾರೆ ಗುರು, ಇಬ್ಬರು ನಾಕಾಗಿದ್ದಾರೆ. ಅಯ್ಯೋ, ಇಬ್ಬರು ನಾಕ್ ಆಗಿದ್ದಾರೆ, ಅವ್ರ ಕಡೆ ಒಬ್ಬ ಕ್ಲಿಯರ್ ಆದ. ಓಕೆ, ಮೂರು ಜನ ನಾಕ್, ಮೂರು ಜನ ನಾಕ್ ಆಗಿದ್ದಾರೆ ಅವ್ರ ಕಡೆ. ಓಕೆ, ಓಡ್ ಬಂದ್ಲು ಈ ಕಡೆ, ಓಡ್ ಬಂದ್ಲು. ಓಕೆ ಓಕೆ, AWM ಬೇಡ ಗುರು, AWM ನಿನ್ನ ಹತ್ರ ಆಗಲ್ಲ, AWM ನಿಂಗೆ ಬರಲ್ಲ. ಏ ವಾಲ ಗುರು, ವಾಲ ವಾಲ. ಅಯ್ಯೋ ಹೋಯ್ತಲ್ಲ ಮ್ಯಾಚ್ ಗುರು. ಇವ್ಳು ಕೇಲಿ ಇದ್ದಾಳಲ್ಲ ಕೇಲಿ, ಇವಳಿಗಿದೆ ಈಗಲ್ಲ, ನೆಕ್ಸ್ಟ್ ಮ್ಯಾಚ್ ಇದೆ ಹೇಳ್ತೀನಿ ಗುರು, ಈ ಮ್ಯಾಚ್ ಬೇಡ. ಓಕೆ, ರೌಂಡ್ 6ಅಲ್ಲಿದ್ದೀವಿ. ರೌಂಡ್ 6 ಏನಾಗುತ್ತೆ ಅಂತ ನೋಡೋಣ. ತಗೋ ತಗೋ. ಓಕೆ, MP5 level 3 ಆಗಿದೆ. ಇನ್ನು 10 ಸೆಕೆಂಡ್ ಬ್ಯಾಲೆನ್ಸ್ ಇದೆ, ನೋಡೋಣ ಏನಾಗುತ್ತೆ ಅಂತ. MP5 okay, AC80 AC80 MP5, ನೋಡೋಣ ಏನಾಗುತ್ತೆ ಅಂತ. Okay, match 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 start ಆಗಿದೆ ಅನ್ಕೋತೀನಿ. ಓಕೆ, ಸ್ಟಾರ್ಟ್ ಆಯಿತು ಮ್ಯಾಚ್. ಮೇಲೆ ಹೋಗಿದ್ದೀನಿ, ನನ್ನಿಂದ ಇನ್ನೊಬ್ಳು ಬಂದಳು. ಹೆಲ್ತ್ ಕೊಡೋಕ್ಕಾದ್ರೂ ಬೇಕಾಗುತ್ತೆ, ಬಾ ಬಾ ಬಾ. ಓಕೆ, ಯಾರು ಕಾಣ, ಏ ಗುರು, ಯಾವ್ದಲ್ಲಿ ಗುರು ಇದು, ಯಾವ್ದಲ್ಲಿ ಹೊಡೆದ ಮಗ ಅವನು? ಆ ಥರನು ಪೂರ್ತಿ ಹೋಗಿದ್ದೀನಿ, ಒಂದು ಪಾಯಿಂಟಲ್ಲಿ ಬದುಕಿದ್ದೀನಿ ಅಷ್ಟೇ, ಒಂದೇ ಒಂದು ಪಾಯಿಂಟ್ ಅಷ್ಟೇ. ಆಡ್ತಿರೋ ಸ್ಪಿರಿಟ್ ನೋಡಿದ್ರೆ ಒಳ್ಳೆ ಆಡ್ತವ್ರು ಗುರು. ಓಕೆ, ಇಲ್ಲೊಬ್ಬ ಬಂದ. Okay, escape, no problem, escape ಆದರೆ ಆಗ್ತಾನೆ. ಎಲ್ಲೋದ ಇಲ್ಲಿ? ಓ, ನಮ್ಮ ಕಡೆ ಒಬ್ಬ ನಾಕ್ ಆಗಿದ್ದಾನೆ, ನಮ್ಮ ಕಡೆ ಒಬ್ಬ knock. Vehicle sound bro, sorry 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 ದೋಸ್ತ್, ವೆಹಿಕಲ್ ಸೌಂಡ್ ಇದೆ, ಏನೂ ಮಾಡೋಂಗಿಲ್ಲ, ಸಾರಿ. ಓಕೆ, ಇಲ್ಲೇ ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ. ಓಕೆ, I think ಮೇಲ್ಗಡೆಯಿಂದ ಡ್ಯಾಮೇಜ್ ಕೊಡ್ತಾ ಇದ್ದಾಳೆ ಅವಳು, ಮೇಲ್ಗಡೆಯಿಂದ ಡ್ಯಾಮೇಜ್ ಕೊಟ್ಲು. ಓಕೆ, ಮೂರು ಜನ knock. What to do bro, ಏನು ಮಾಡೋದು? ಓಕೆ, ಒಬ್ಬ ಕ್ಲಿಯರ್ ಆದ, ಒಬ್ಬ ಕ್ಲಿಯರ್ ಆಗಿದ್ದಾನೆ. I think ಇಲ್ಲೇ ಎಲ್ಲೋ ಬರ್ಬೋದು, ಹೇಳಲಿಕ್ಕಾಗಲ್ಲ. ಓಕೆ, ಇಲ್ಲಿ ಯಾರೋ ಬಂದರು ಬಂದರು, ಫುಟ್ ಪ್ರಿಂಟ್ ಕೇಳಿಸ್ತದೆ, ಬಂದರು. Okay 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 okay, ಕುತ್ಕೊಂಬಗ, ತಲೆಗೆ ಹೊಡಿ ಹೇಳ್ತೀನಿ. ತಗೋ ತಗೋ, ಏ ಸೂಪರ್ ಗುರು. ಓಕೆ, ಅಯ್ಯಯ್ಯೋ, ಸಿಕ್ಕಿದ್ರೆ ಮಾತ್ರ ತಲೆ ಪುಡಿ ಎಬ್ಸಿರೋದು. ಓ, ಯಾವನ್ ಗುರು ಇವನು ಈ ಥರ ಹೊಡೆದ? ಸಕುರಾಗೆ ಹೊಡೆದು ಏನಂದರೆ ಗ್ರೇಟ್, OP ಬಿಡು ಗುರು ನೀನು, OP. Okay okay okay, round 7, round 7ಲ್ಲಿದ್ದೀವಿ. ಇದು ಲಾಸ್ಟ್ ರೌಂಡ್, ಏನಾದರೂ ಮಾಡಿ ಈ ಮ್ಯಾಚ್ ವಿನ್ ಆಗಲೇಬೇಕು. AC80 MP5 level 3. Okay, successful purchased. ಬೇಗ ಗುರು, ಬೇಗ ಸ್ಟಾರ್ಟ್. ಅಯ್ಯಯ್ಯೋ, 13 ಕಿಲ್ಲು ಗುರು, ಅವರಿಬ್ಬರು ಕಿಲ್ಲೇ ಮಾಡಿಲ್ಲ, ಮೂರು ಜನನು. 13 ಕಿಲ್ ನಾನು ಒಬ್ಬನೇ ಮಾಡ್ಕೊಂಡು ಎಂತ ಆಡ್ದು? ಅವ್ರ ಕಡೆ ನೋಡಿ 6 6 2 1, ನಾನೊಬ್ಬ ಎಂತ ಆಡಲಿ ಮಗ? ಥೂ, ಆಡ್ರೋ ಲೋ ಪ್ಲೀಸ್, ಮ್ಯಾಚ್ ಇದು, ಮಾನ ಮರ್ಯಾದೆ ಪ್ರಶ್ನೆ, ಆಡ್ರು. ಓಕೆ ಓಕೆ, ಬ್ರೋ. ಇದ್ದೇ ಖುಷಿಗೆ 13 ಕಿಲ್ ಖುಷಿಗೆ like, share, subscribe please bro, please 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 subscribe ಮಾಡಿ ಪ್ಲೀಸ್, ಅಷ್ಟೇ, ಮತ್ತೇನಿಲ್ಲ. ನಾನು ನಿಮ್ಮ ಹತ್ರ ಏನು ಆಸ್ತಿ ಅಂತಸ್ತು ಕೇಳ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನೂ ಕಳ್ಕೊಳ್ಳಲ್ಲ, ಏನೂ ಕಳ್ಕೊಳ್ಳಲ್ಲ. ಹೆದ್ರ್ಕೊಳ್ಳೋ ಅವಶ್ಯಕತೆನೆಲ್ಲ, ಆರಾಮಾಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೊಬ್ಬ ಇದ್ದಾನೆ, ಅವನ್ನ ಹೊಡೆದು ಬಿಡ್ತೀನಿ. ಹೊಡೆದಾದ್ಮೇಲೆ ನೀವೇ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಈ ಮ್ಯಾಚ್ ವಿನ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. I think ಇಲ್ಲಿ ಯಾರೋ ಬರ್ತಾ ಇದ್ದಾನೆ. ಓ, ನಮ್ಮ ಕಡೆ ಒಬ್ಬ ಕ್ಲಿಯರು, ಅವ್ರ ಕಡೆ ಒಬ್ಬ ನಾಕ್ ಆಗಿದ್ದಾನೆ. ನಾಕ್ ಆದವನ್ನ ಎದ್ದೇಳ್ಬೋದು, ಹೇಳಲಿಕ್ಕಾಗಲ್ಲ. ಓ, ಗ್ರನೇಡ್ ಹಾಕ್ದ. ಓಕೆ, ನೋ ಪ್ರಾಬ್ಲಮ್, ಗ್ರನೇಡ್ ಹಾಕಿದ್ದಾನೆ. ಓ, ಅವನ ಕಡೆ ಕ್ಲಿಯರು, ಅವ್ರ ಕಡೆ ಕ್ಲಿಯರ್ ಆಗಿದೆ. ಇಲ್ಲ ಇಲ್ಲ, ಹಿಂದೆ ಇದ್ದಾನೆ. ಓ, ನಮ್ಮ ಕಡೆ ಇನ್ನೊಬ್ಬ ನಾಕ್ ಆಗಿದ್ದಾನೆ. ಓ ಏ ಗುರು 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 ಗುರು, ಯಾರು ಗುರು ಇದು, ಯಾರು ಗುರು ಇದು, ಈ ಥರ ಹೊಡಿತಾವನೆ. ತಗೋ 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 ತಗೋ. ಏ ಸೂಪರ್ ಬಿಡು ಗುರು, ಸೂಪರ್ ಸೂಪರ್ ಸೂಪರ್. ಅವ್ರ ಕಡೆ ಇಬ್ಬರು ನಾಲ್ಕು, ನಮ್ಮ ಕಡೆ ಇಬ್ಬರು ನಾಲ್ಕು. ಓ, ನಮ್ಮ ಕಡೆ ಒಬ್ಬ ಕ್ಲಿಯರ್ ಅದ ಗುರು. ತಗೋ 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 ತಗೋ, ನಿಮ್ಮಪ್ಪ ತಗೊಳ್ಳೋ ತಗೊಳ್ಳೋ. ಓ, ಕೇಲಿ ಕೇಲಿ ಕೇಲಿ, ನಿನ್ನೆ ವೇಟ್ ಮಾಡ್ತಿದ್ದೆ. ತಗೋ, ಸೂಪರ್ ಬ್ರೋ. ಇದೇ ಖುಷಿಗೆ like, share, subscribe, comment. Thank you ದೋಸ್ತ್, ಎಲ್ರಿಗೂ thank you. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸಣ್ಣ ಕ್ರಿಯೇಟರ್ನ ನೀವೇ ಬೆಳೆಸಿ. Thank you.